ನಾನು ಹೆಚ್ಚು, ನಾನು ಹೆಚ್ಚು, ನಾನು ಗ್ರೇಟು, ನಾನು ಗ್ರೇಟ್ ಅಂತಕ್ಕಂಥ ಆ, ವ್ಯಕ್ತಿಗಳು ಬದುಕುವಂಥ ಅಲ್ಲಿ ಊರಲ್ಲಿ ಸುಮಾರು ಅಲ್ಲಿ ಅವರ ಒಂದು ಪ್ರತಿಷ್ಠೆಯಿಂದ ಸಾವು ಸಾವುಗಳು ಜಾಸ್ತಿ ಉಂಟಾಗ್ತವೆ, ಮರ್ಡರ್ಗಳಾಗ್ತಾ ಇರ್ತವೆ. ಯಾವುದೇ ಒಂದು ವೆಪನ್ಸ್ ಯೂಸ್ ಮಾಡ್ದಿರ, ಯಾವುದೇ ಒಂದು ಕತ್ತಿ ಕಟಾರಿಗಳು ಯೂಸ್ ಮಾಡ್ದಿರ, ಬರೀ ಕೇವಲ ಮಂತ್ರಶಕ್ತಿಗಳಿಂದ ಮ ಜನ ಕೊಲ್ಲುವಂಥ ಪ್ರಯತ್ನ ಮಾಡ್ತಾ ಇರ್ತಾರೆ ಅವರು. ಆ ಊರು ಅದೇ ರೀತಿ ಮಾಡ್ತಾ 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 ಏನಾಗುತ್ತೆ ಅಂದರೆ ಅದು ಸ್ಮಶಾನವಾಗೋ ಲೆವೆಲ್ ಹೊರಟೋಗುತ್ತೆ, ಜನರೇ ಇಲ್ದಂಗೆ ಆಗುತ್ತೆ. ಪ್ರತಿಯೊಬ್ಬರು ಪ್ರತಿಷ್ಠೆಯಿಂದ ಸಾವಿಗಳಿಗೆ ಈಡ ಈಡಾಗ್ತಾ ಇರ್ತಾರೆ. ಹೊರಗಡೆಯಿಂದ ಬಂದಿರತಕ್ಕಂಥ ಜನ ಕೂಡ ಅಲ್ಲಿ ಸಾವಿಗೆ ಈಡಾಗ್ತಾರೆ. ನೆಂಟರುಗಳು ಕೂಡ ಆ ಊರಿಗೆ ಏನು ಯಾರೇ ಬರೋಕ್ಕೆ ಇಷ್ಟಪಡಲ್ಲ. ಯಾರು ಕೂಡ ಮದುವೆ ಮಕ್ಕಳನ್ನ ಹೆಣ್ಣು ಹೆಣ್ಮಕ್ಳನ್ನ ಕೊಡೋದಕ್ಕೆ ತಗೊಳ್ಳೋದಕ್ಕೆ ಕೂಡ ಅಲ್ಲಿ ಇಷ್ಟಪಡಲ್ಲ ಆ ಊರಿಗೆ. ಅಂಥ ಊರನ್ನು ಒಂದು ಆ ಊರಿನ ಕಾನ್ಸೆಪ್ಟಲ್ಲಿ ತುಂಬ ಜನ ಸಾಯ ಸಾವು ನೋವುಗಳಾಗ್ತವೆ. ಯಾಕೆ ಇದ್ರ ಕಾರಣ ಏನು ಅಂತ ಹುಡುಕಿ ನೋಡಿದಾಗ ತುಂಬ ಕರಾಳವಾದಂಥ ಸತ್ಯ ಅಲ್ಲಿ ಅಡಗಿರುತ್ತೆ. ಸೊ ಆ ಕಾರಣದಿಂದ ಅಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರಿಗೆ, ಈಗ ನಮ್ಮ ಯುವಕರು ಏನಿರ್ತಾರೆ, ಆ ಯುವ ಯುವಕರಿಗೆ ಗೊತ್ತಾಗುತ್ತೆ ಏನಾಗ್ತಾ ಇದೆ ಅಲ್ಲಿ ಆ ಊರಲ್ಲಿ, ಯಾಕೆ ಎಲ್ಲರೂ ಸಾಯ್ತಾರೆ, ಅದಕ್ಕೆ ಬರೀ ಎಕ್ಸಿಟ್ ಇದೆ ಆದರೆ ಎಂಟ್ರಿ ಇದೆ ಆದರೆ ಎಕ್ಸಿಟ್ ಇಲ್ಲ ಅಂತ ನೋಡಿದಾಗ ಕ್ಯೂರಿಯಾಸಿಟಿಯಿಂದ ಯುವಕರು ಆ ಊರಿಗೆ ಹೋಗ್ತಾರೆ. ಊರಿಗೆ ಹೋದ್ರೆ ಪ್ರತಿಯೊಬ್ಬರು ಕೂಡ ಆ ಊರಲ್ಲಿ ಮಿಸ್ ಆಗ್ತಾರೆ, ಬಟ್ ಯಾರೂ ಕೂಡ ಹೊರಗಡೆ ಬರೋಕ್ಕಾಗಲ್ಲ. ಇದನ್ನು ನೋಡಿದಂಥ ಸರ್ಕಾರ ಆ ಊರನ್ನ ಊರಿಗೆ ಯಾರು ಹೋಗ್ಬಾರ್ದು ಅಂದ್ಬಿಟ್ಟು ಅದನ್ನು ನಿಷೇಧ ಇರ್ತಾರೆ ನಿಷೇಧ ಇರ್ತಾರೆ ರೆಸ್ಟ್ರಿಕ್ಟೆಡ್ ಏರಿಯಾ ಊರು ಅಂತ ಅದನ್ನು ಕನ್ಸಿಡರ್ ಮಾಡ್ತಾರೆ. ಯಾವುದೇ ಟ್ರೈನ್ಗಳು ಹೋದ್ರಲ್ಲಿ ರೈಲ್ವೆ ಪ್ಲಾಟ್ ಪ್ಲಾಟ್ಫಾರ್ಮ್ ಕೂಡ ಅಲ್ಲಿ ನಿಲ್ಲಿಸಬಾರ್ದು ಅಂತ ಇದು ಮಾಡ್ತಾರೆ, ಆಜ್ಞೆ ಮಾಡ್ತಾರೆ. ಎಲ್ಲ ಯಾವುದೇ ಒಂದು ಬಸ್ಗಳು ಹೋಗ್ಬೇಕಾದ್ರಲ್ಲಿ ಬೈಪಾಸಲ್ಲಿ ಹೋಗಬೇಕು, ಆ ಊರ ಮೇಲೆ ಹೋಗಬಾರ್ದು ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡಿದಂಥ ಯುವಕರು ಅವರ ಒಂದು ಕ್ಯೂರಿಯಾಸಿಟಿಗೋಸ್ಕರ ಆ ಊರಿಗೆ ಬಂದು ತುಂಬ ಜನ ಸಾಯ್ತಾರೆ. ಇದೊಂದು ಮರ್ಡರ್ ಮರ್ಡರ್ ಮಿಸ್ಟ್ರಿ ಹೇಗಾಗುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಯಾಕಂದ್ರೆ ಯಾರೇ ಸತ್ರು ಕೂಡ ಒಂದು ಪೋಸ್ಟ್ ಮಾರ್ಟಮಲ್ಲಿ ಇವ್ರು ಹೀಗೆ ಸತ್ತ ಅಂತ ಹೇಳೋಕೆ ಡಾಕ್ಟ್ರ್ ಕೈಯಲ್ಲಿ ಕೂಡ ಆಗಲ್ಲ. ಆ ರೀತಿಯಲ್ಲಿ ಅವ್ರು ಸತ್ತಿರ್ತಾರೆ. ಇದನ್ನು ಭೇದಿಸೋದಕ್ಕೋಸ್ಕರ ಒಂದು ಐದು ಜನ ನಾಯಕ ನಟರು ಅಂತ ಹೇಳ್ಬೋದು. ಆ ಐದು ಜನ ಕೂಡ ಅವರು ಬಂದು ಪ್ಯಾರಾನಾರ್ಮಲ್ ಆಕ್ಟಿವಿಸ್ಟ್, ಅವರು ಊರಿಗೆ ಎಂಟ್ರಿ ಕೊಡ್ತಾರೆ. ಅವರು ಬಂದಾಗ ಅವರು ಕೂಡ ಸಾಕಷ್ಟು ವಿಷಯಗಳನ್ನು ಸುಮಾರು ಒಂದು ಒಂಬೈನೂರ ತೊಂಬತ್ತೊಂಬತ್ತು ಕಾರ್ಯಕ್ರಮ ಕಾರ್ಯಕ್ರಮಗಳು ಯಶಸ್ವಿಯಾಗಿದ್ದವರು ನೂರನೇ ಕಾರ್ಯಕ್ರಮ ಅಂತ ಅಂದ್ಬಿಟ್ಟು ಸಾವಿರ ಕಾರ್ಯಕ್ರಮ ಅಂದ್ಬಿಟ್ಟು ಇಲ್ಲಿ ಬರ್ತಾರೆ. ಆಗ ಅವರು ಕೂಡ ಎಲ್ಲವನ್ನ ಭೇದಿಸಿ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋದ ನಂತರ ಒಬ್ಬೊಬ್ಬರು ಕೂಡ ಬೇರೆ ಬೇರೆ ರೀತಿಯಲ್ಲಿ ಅವರು ಕೂಡ ಸಾವಿಗೀಡಾಗ್ತಾರೆ. ಹೇಗಾದರೂ ಅವರು ಏನು ಮಾಡಿದ್ರು, ಅಲ್ಲಿ ನಡೆದಂಥ ಶಕ್ತಿ ಏನು, ದೈವಶಕ್ತಿನ ದುಷ್ಟಶಕ್ತಿನ ಏನು ನಡೀತು ಇಲ್ಲಿ ಅನ್ನೋ ಕಥಾ ಅಂದ್ರೆ ಈ ಚಿತ್ರದ ದಿಗ್ಲುಪುರ ಚಿತ್ರ ಚಿತ್ರದ ಕತೆ.
ಸಿನಿಮಾ ಅಂತ ಅಂದರೆ ಅದೊಂದು ವೈಬ್ರೇಷನ್ ಇದ್ದೇ ಇರ್ತದೆ, ಅದೊಂದು ಸೆಲೆಬ್ರೇಷನ್. ಅದು ಒಂದು ಸಿನಿಮಾನ ಸಿನಿಮಾ ಮಾಡಬೇಕಂದ್ರೆ ಸಿನಿಮಾನ ಸಿನಿಮಾ ಥರ ಮಾಡಿದ್ರೇ ಅದು ಗೆಲ್ಲಕ್ಕೆ ಸಾಧ್ಯ. ಆ ಒಂದು ಇದರಲ್ಲಿ ನೋಡಬೇಕಾದ್ರೆ ನಮ್ಮ ಮನೋಜ್ಞ ಅವರು ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಪಿನ್ ಟು ಪಿನ್.
ಶಾರ್ಟ್ ಡಿವೈಡಿಂದ ಹಿಡಿದು ಹಿಂಗೆ ಬರಬೇಕು, ಹಿಂಗೆ ಬರಬೇಕು, ಇದೇ ಪಾತ್ರಕ್ಕೆ ಇವರೇ ಸರಿ, ಈ ಮೂತಿನೇ ಸರಿ ಅಂದ್ಬಿಟ್ಟು ಅವ್ರು ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ಕತೆ ಕೇಳಿದಾಗ ನಂಗೆ ತುಂಬ ಇಷ್ಟ ಆಯಿತು. ನಾನು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾನು ಕಾಮಿಡಿ ಆ ಥರ ಮಾಡ್ಕೊಂಬಂದವರು. ಇದು ಸ್ವಲ್ಪ ಹೆವಿ ಇದೆ ಕ್ಯಾರೆಕ್ಟ್ರು. ನಾನು ಒಂದು ತಾಯ್ತ ಪಿಕ್ಚರಲ್ಲಿ ಮಂತ್ರವಾದಿ ಕ್ಯಾರೆಕ್ಟ್ರ್ ಮಾಡಿದ್ದೀನಿ. ಅದಾದಮೇಲೆ ನಂಗೆ ಸ್ವಲ್ಪ ಧೈರ್ಯ ಬಂದಿದೆ, ಈ ಒಂದು ವೈಬ್ರೇಷನ್ ಹೆಂಗೆ ಮಾಡಬೇಕು ಅಂತೆಲ್ಲ ಬಂದಿದೆ. ಸೊ ಇನ್ನೊಂದು, ನಾವು ಏನೇ ಆ್ಯಕ್ಟ್ ಮಾಡಬೇಕಂದ್ರೂ ನಮ್ಮ ಸಪೋರ್ಟಿಂಗ್ ಕ್ಯಾರೆಕ್ಟರ್ನವ್ರಿಗೆ ಬಲವಾಗಿದ್ದಾಗ ಇನ್ನೂ ಚೆನ್ನಾಗಿ ಆ ಆ್ಯಕ್ಟಿಂಗ್ ಮೂಡ್ ಬರುತ್ತೆ. ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಯಾವಾಗ ಸ್ಟ್ರಾಂಗ್ ಆಗಿರುತ್ತೋ ಆರ್ಟಿಸ್ಟಿಗೆ ಹೇಳೋದೇ ಬೇಕಾಗಿಲ್ಲ, ಆಟೋಮೆಟಿಕ್ಕಾಗಿ ಆ್ಯಕ್ಟಿಂಗ್ ಬಂದ್ಬಿಡುತ್ತೆ. ಸೊ ಆ ಸ್ಕ್ರಿಪ್ಟ್ ಇರುತ್ತೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಆಮೇಲೆ ಇವರು ಟೀಮು ಹುಡುಗರೇ ಆಗಲಿ ಯಾರೇ ಆಗಲಿ ಒಂದು ಫ್ಯಾಮ್ಲಿ ಥರ ವರ್ಕ್ ಮಾಡ್ತಾರೆ. ಅದು ನಂಗೆ ತುಂಬ ಖುಷಿ ಆಯಿತು. ಸೊ ನಾನು ಈ ಪಿಕ್ಚರ್ನ ಮಾಡ್ತಾಯಿದ್ದೀನಿ, ನನಗೆ ಒಳ್ಳೆ ಪಾತ್ರ ಒಂದು ಕೊಟ್ಟಿದ್ದಾರೆ. ಈ ಪಿಕ್ಚರ್ ಯಶಸ್ವಿ ಆಗಲಿ, ಮನೋಜ್ಞವ್ರಿಗೆ ಇನ್ನೊಂದು ಒಂಬತ್ತು ಪಿಕ್ಚರ್ ಅವ್ರು ಸೈನ್ ಮಾಡಲಿ ಅಂತೇಳಿ ನಾನು ಹಾರೈಸ್ತೀನಿ.
ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ಸ್ವಾಗತ ಮತ್ತು ನಮಸ್ಕಾರ. ದಿಗಿಲುಪುರ ಅಂತ ಏನು ಸಿನಿಮಾ ಮುಹೂರ್ತ ಇವತ್ತು ನಡೀತು, ಅದಾದಮೇಲೆ ಈಗ ಪ್ರೆಸ್ ಮೀಟ್ ನಡೀತಾ ಇದೆ. ಕಥೆಯ ಬಗ್ಗೆ ನಿರ್ದೇಶಕರಾದಂಥ ಮನೋಜ್ಞ ಅವರು ವಿವರವಾಗಿ ತಮಗೆ ಎಲ್ಲವನ್ನು ತಿಳಿಸಿದ್ದಾರೆ. ನನಗೊಂದು ಮಂತ್ರವಾದಿ ಪಾತ್ರನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಪೋಸ್ಟರ್ ನೋಡಿದ್ರೆ ಕೇಳಿದೆ ಏನು ಅಂತ, ಸರ್ ನಿಮ್ಮನ್ನು ದೃಷ್ಟಿಲಿ ಇಟ್ಕೊಂಡೇ ಅದನ್ನು ನಾವು ಬಿಡಿಸಿರೋದು ಪೋಸ್ಟ್ರು ಅಂದರು. ನಾನು ಬಹುಶಃ ನಾಗಾಭರಣ ಅವ್ರದ್ದು ಮಹಾಮಾಯಿ ಆದಮೇಲೆ ಟೈಲರ್ ಮೇಡ್ ಮಂತ್ರವಾದಿ ಆಗ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ನಾನು. ಅಂದರೆ ಅಂದ್ಕೊಂಡಿರೋದಕ್ಕಿಂತ ಇಂಡಸ್ಟ್ರಿ ಆ ರೀತಿ ನನಗೆ ಅಂತಹ ಒಳ್ಳೊಳ್ಳೆಯ ಪಾತ್ರಗಳನ್ನು ಕೊಟ್ಕೊಂಡು ಬಂದಿದೆ. ನನ್ನ ಅದೃಷ್ಟ ಏನು ಅಂದರೆ ಎಲ್ಲ ನಟರಿಗೂ ಸಿಗದೇ ಇರುವಂತಹ ವಿಶೇಷವಾದ ಪಾತ್ರಗಳನ್ನು ನಾನು ಮಾಡಿದ್ದೀನಿ. ಉದಾಹರಣೆಗೆ ಮಹಾಭಾರತದಲ್ಲಿ ಶಕುನಿ, ರಾಮಾಯಣದಲ್ಲಿ ವಿಶ್ವಾಮಿತ್ರ, ಈ ಥರದ ಮೈಥಲಾಜಿಕಲ್, ಹಿಸ್ಟಾರಿಕಲ್ ಈ ಥರ ಸಿನಿಮಾಗಳು ಎಲ್ಲ ನಟರಿಗೂ ಸಿಗಲ್ಲ. ಥರ ಚಾಲೆಂಜಿಂಗ್ ಪಾತ್ರಗಳವೆಲ್ಲ. ಅದನ್ನು ಇಂಡಸ್ಟ್ರಿ ನನಗೆ ಪಾತ್ರಗಳನ್ನು ಕೊಟ್ಟು ನನ್ನ ಪ್ರತಿಭೆಯನ್ನು ಸಾರ್ವಜನಿಕರು ನೋಡೋ ಹಾಗೆ ಮಾಡಿಕೊಟ್ಟಿದ್ದಾರೆ. ಆ ಇಂಡಸ್ಟ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಈ ಚಿತ್ರ ಯಶಸ್ವಿಯಾಗಲಿ. ಇತ್ತೀಚೆಗೆ ಕನ್ನಡ ಇಂಡಸ್ಟ್ರಿ ಕಡೆ ಎಲ್ಲ ದೇ ನಮ್ಮ ದೇಶದ ಎಲ್ಲ ರಾಜ್ಯದ ಚಿತ್ರರಂಗ ಮುಖ ಮಾಡಿದೆ. ಇದೇ ರೀತಿ ಇನ್ನು ಮುಂದೆಯೂ ನಮ್ಮ ಕನ್ನಡ ಕನ್ನಡ ಚಿತ್ರರಂಗ ಹೆಚ್ಚಿನ ಯಶಸ್ಸನ್ನು ಗಳಿಸಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ದಿಗಿಲುಪುರ ನಿರ್ದೇಶಕರಿಗೆ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಪತ್ರಿಕಾ ಮಿತ್ರರಿಗೆ ಮತ್ತು ನನ್ನ ಸ್ನೇಹಿತರಿಗೆ, ನಮ್ಮ ಡೈರೆಕ್ಟ್ರಿಗೆ, ನನ್ನ ಜೊತೆಲಿ ಕೂತಂಥ ಸಹ ಕಲಾವಿದರಿಗೂ ನನ್ನ ನಮಸ್ಕಾರ.
<laughs> ಟೈಗರ್ ವಾಯ್ಸ್ ಕೇಳಿ ತುಂಬ ದಿನ ಆಗಿದೆ. ದಿಗಲ್ಪುರ ಈ ಕಥೆನ ನನಗೆ ಸುಮಾರು ಒಂದು ನಾಲ್ಕು ವರ್ಷದ ಹಿಂದೆಯೇ ಮಾಡಬೇಕು ಅಂತಿದ್ದೀನಿ ಅಂತ ನಮ್ಮ ಮನೋಜ್ಞ ಅವರು ಹೇಳಿದ್ರು.
ಹೇಳಿ.
ಅದರಲ್ಲಿ ನಂದೊಂದು ಪಾತ್ರ, ಆ ಪಾತ್ರ ನನ್ನನ್ನೇ ಹುಡ್ಕೊಂಡು ಬಂದು ಹೇಳಿದಾಗ ತುಂಬ ಖುಷಿಯಾಯಿತು. ಹಾಗೆ ನಾನು ಹೇಳಿದೆ, ಎಷ್ಟೇ ದಿನ ಆಗಲಿ ದುಡುಕಬೇಡಿ, ನೀಟಾಗಿ ಈ ಸಿನಿಮಾ ಮಾಡಿ. ನಮ್ಮ ಕನ್ನಡದವರು ಒಳ್ಳೆ ಸಿನಿಮಾ ಕೊಟ್ಟರೆ ಹೇಗಿದ್ರೂ ನೋಡ್ತಾರೆ. ಕೆಲವು ಕಡೆ ಕಂಪ್ಲೇಂಟ್ಸ್ ಇದೆ, ಬೇರೆ ಭಾಷೆಯವರು ಇಲ್ಲಿ ಬಂದು ಮಿಂಚ್ತಾರೆ, ಅದ್ರ ಜೊತೆಗೆ ನಮ್ಮ ಕನ್ನಡದವರು ಮಿಂಚ್ತಾ ಇದ್ದಾರೆ. ಈಗ ಎಲ್ಲ ನಮ್ಮ ಕನ್ನಡನ ಎತ್ತಿ ಹಿಡಿತಾ ಇದ್ದಾರೆ. ಹಾಗೆ ನೀವು ಮಾಡುವಂಥ ಸಿನಿಮಾ ನಮ್ಮ ಕನ್ನಡದಲ್ಲಿ ಶಾಶ್ವತವಾಗಿ ನಿಂತ್ಕೋಬೇಕು. ಅದನ್ನು ನೋಡಿ ಇನ್ನೂ ಬೇರೆ ಲ್ಯಾಂಗ್ವೇಜ್ನವ್ರಿಗೂ ಗೊತ್ತಾಗಬೇಕು, ನಮ್ಮಲ್ಲಿ ಇಂತಿಂಥವರೆಲ್ಲ ಪ್ಯಾನ್ ಇಂಡಿಯಾ ಆಗಬೇಕು.
Pan India.
ಸೊ ಅದೊಂದು ಆಸೆ. ಹಾಗೆ ಅವರು ಒಂದು ಟೀಮ್ ಕಟ್ಕೊಂಡಿದ್ದಾರೆ. ಆ ಟೀಮು ಎಲ್ಲರೂ, ಎಲ್ಲ ಟೀಮಲ್ಲಿರೋ ಅಷ್ಟು ಜನ ಅವ್ರಿಗೆ ಸಪೋರ್ಟಿವ್ ಆಗಿದ್ದಾರೆ. ಅದರಲ್ಲಿ ಆ ಟೀಮಲ್ಲಿ ನಾನು ಒಬ್ಬಳು ಅನ್ಕೋಬೋದು. ಸೊ ಅವ್ರನ್ನ ಅವ್ರ ಬೆನ್ನು ತಟ್ಟಿ ಈ ಸಿನಿಮಾನ ಶುರು ಮಾಡಿ ಮುಗಿಸಿ ಅದನ್ನು ತೆರೆ ಮೇಲೆ ತರೋ ತನಕ ನಾವೆಲ್ಲರೂ ಅವ್ರ ಜೊತೆನಲ್ಲಿ ಇರ್ತೀವಿ ಅಂತ ಪ್ರಾಮಿಸ್ ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ ಮನೋಜ್ಞ ಅವರೇ.
Thank you madam, thank you, thank you,
ಹಾಗೆ ಈ ಸಿನಿಮಾ ಸಕ್ಸಸ್ ಆಗಲಿ, ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳನ್ನ ನೀವು ಮಾಡೋ ಹಾಗಾಗಲಿ, ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಪ್ರೊಡ್ಯೂಸರು ಡೈರೆಕ್ಟ್ರನ್ನ ತಂದು ಕೊಡೋಂಗಾಗಲಿ ಹಾಗೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
thank you, thank you. ಖಂಡಿತ ಮೇಡಮ್.
ನಮಸ್ತೆ.
ನಮಸ್ತೆ, ನಾನು ನಿಮ್ಮ five star Ganesh dance master. ನಾನು ಇತ್ತೀಚೆಗೆ ಪ್ರೆಸ್ ಮೀಟಿಂಗ್ ಬರ್ತಿಲ್ಲ, ಈಗ ಈಗ ಬರ್ತಾಯಿದ್ದೀನಿ ಜಾಸ್ತಿ. ನಾನು ಜಾಸ್ತಿ ಯಾವಾಗಿಂದ ಡ್ಯಾನ್ಸ್ ಮಾಸ್ಟರ್ ಕೆಲಸ ಮಾಡ್ಕೊಂಬಂದ್ರೆ ಎಲ್ಲ ಹೊಸಬ್ರು, ಹೊಸ ಸಿನಿಮಾಗಳೇ. ಇದು ಹೊಸ ಸಿನಿಮಾನೇ, ಯಾಕಂದರೆ ಟೆಕ್ನಿಷಿಯನ್ ಎಲ್ಲ ಆಲ್ಮೋಸ್ಟ್ ಹೊಸಬ್ರಿದ್ದಾರೆ, ಆರ್ಟಿಸ್ಟ್ ಆಳೊಬ್ರಿದ್ದಾರೆ ತುಂಬ ಜನ. ಇವ್ರ ಜೊತೆ ಮೆಜೆಸ್ಟಿಕ್ ಮಾಡಿದ್ದೀನಿ. ಆಮೇಲೆ ನನ್ನ ಎರಡನೇ ಸಿನಿಮಾ ಸಾರೆ ಇದಾಗಿದೆ, ಪ್ಯೂರ್ ಅವ್ರದ್ದು. ನನ್ನ ಫಸ್ಟು ಕನ್ನಡ ಪ್ರಭಲ್ಲಿ ಫೋಟೋ ಬೈದ ಕಾರಣ ಕಾರಣ ಕೊಡ್ತಾರೆ ಅವರು. ನಾನು ಯಾವತ್ತೂ ಅವ್ರನ್ನ ಮರೆಯಲ್ಲ. ದಿಗ್ಲು ಅಂದರೆ ದಿಗ್ಲು ಅಂದರೆ ತೆಲುಗು ಟೈಟ್, ತೆಲುಗು ನೇಮ್ ಅದು ತೆಲುಗು ದಿಗ್ಲು ಅಂದರೆ. ಸರ್ ಮನಸ್ಫೂರಾಗಿ ಹೇಳ್ತೀನಿ, ಕನ್ನಡದಲ್ಲಿ ಇದೆ ಇದೆಯಾ ಗೊತ್ತಿಲ್ಲ.
ಕನ್ನಡದ ಕನ್ನಡದಲ್ಲಿ ಕನ್ನಡದಲ್ಲಿ ಕನ್ನಡದಲ್ಲಿ.
ಮನಸ್ಫೂರಾಗಿ ಹೇಳ್ತೀನಿ, ಇಲ್ಲಿ ಹೊಸಬ್ರು ಹಳಬ್ರು ಕೌಂಟ್ ಆಗಲ್ಲ. ಸಿನಿಮಾ ಯಾವ್ದು ಗೆಲ್ಲುತ್ತೆ ಅದು ದೊಡ್ಡ ಸಿನಿಮಾ. ಇತ್ತೀಚೆಗೆ ಕನ್ನಡ ಸಿನಿಮಾಗಳೆಲ್ಲ ಗೆಲ್ತಿದೆ, ಆಲ್ಮೋಸ್ಟ್ ಗೆಲ್ತಿದೆ. ಆಮೇಲೆ ನಾನು ಕನ್ನಡ, ತೆಲುಗು, ತಮಿಳ್, ಮಲಯಾಳ ಎಲ್ಲ ಭಾಷೆ ಮಾಡಿದ್ದೀನಿ, ಒಂದು ಐನೂರು ಪಿಕ್ಚರ್ ಮಾಡಿದ್ದೀನಿ. ಮುಂಚೆ ನಾನು ಅಲ್ಲಿ ಮಲಯಾಳ ಮಾಡ್ಬೇಕಾದ್ರೆ ನಮ್ಮನ್ನು ಕೇಳೋರು, ಅಲ್ಲಿ ಯಾರು ದುಡ್ಡಿರೋ ಎಂತ ಹಿಂಗೆ ಅಂತ. ಈಗ ಕೇಳೋ ಅವಶ್ಯಕತೆ ಇಲ್ಲ. ಇವತ್ತು ನಂಬರ್ ಒನ್ ಇಂಡಿಯಾ, ಇಲ್ಲಿ ನಮ್ಮ ಇಂಡಿಯಾದಲ್ಲಿ ನಂಬರ್ ಒನ್ ಕನ್ನಡ ಸಿನಿಮಾ ಮೇಲ್ ಮಟ್ಟದಲ್ಲಿದೆ. ಆ ಥರ ಸರ್ ನಿಮ್ಮ ಸಿನಿಮಾನು ಚೆನ್ನಾಗಿ ಓಡಲಿ. ಅವ್ರು ಹೇಳ್ದಂಗೆ ಒಂಬತ್ತು ಸಿನಿಮಾ ಅಲ್ಲ, ತೊಂಬತ್ತು ಸಿನಿಮಾ ಮಾಡಿ ಡೈರೆಕ್ಷನ್ ಮಾಡಿ.
Thank you sir.
ಆಮೇಲೆ ಒಗ್ಗಟ್ಟು ಅಂದರೆ ನಿಮ್ಮ ಟೀಮ್ ಟೀಮ್ ವರ್ಕ್ ಎಷ್ಟು ಚೆನ್ನಾಗಿರುತ್ತೋ ಸಿನಿಮಾ ಚೆನ್ನಾಗಿರುತ್ತೆ. Team work very important. ನಾವು ಎಷ್ಟು ಸ್ಕ್ರೀನ್ ಪ್ಲೇ ಮಾಡ್ತೀವೋ, ಎಷ್ಟು ಒಳಗೆ ವರ್ಕ್ ಮಾಡ್ತೀವೋ, ಆಮೇಲೆ ಸಾಂಗ್ಗಳು ಚೆನ್ನಾಗಿಟ್ಟು ಬರಲಿ, ಸಿನಿಮಾ ಚೆನ್ನಾಗಿ ಬರಲಿ. ನಮ್ಮೆಲ್ಲ ಹಳಬ್ರಲ್ಲಿದ್ದಾರೆ, ಇವರೆಲ್ಲರೂ ಸಪೋರ್ಟ್ ನೀವು ತಗೊಳ್ಳಿ ಅಂತ ಕೇಳ್ತೀನಿ. Thank you sir. ನನ್ನ ಮಾತಿನ ತಪ್ಪಾಗಿ ಕ್ಷಮೆಯಲ್ಲಿ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. God bless.
ಎಲ್ರಿಗೂ ನಮಸ್ಕಾರ. ನಾನು ಬರೀ ಈ ಮೂವಿಗೋಸ್ಕರ ಕನ್ನಡ ಕಲ್ತ್ಕೊಂಡಿದ್ದೀನಿ. ಆಂಧ್ರದಿಂದ ಬಂದಿರೋದೊಬ್ಬ ಹೀರೋಗೆ ಸಪೋರ್ಟಿವ್ಗೆ ನನಗೆ ಆಪರ್ಚುನಿಟಿ ಕೊಟ್ಟಿರೋ ಮನೋಜ್ಞ ಸರ್ಗೆ ತುಂಬ ಧನ್ಯವಾದಗಳು.
Fardeen Ahmed. So ಈ ಮೂವಿಯಲ್ಲಿ ನನಗೆ ಆಪರ್ಚುನಿಟಿ ಬಂತು ಲೀಡ್ ಆ್ಯಕ್ಟರ್ ಆಗಿ. ಸೊ ಈಗ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಫ್ಯೂಚರಲ್ಲಿ ಸಕ್ಸಸ್ ಮೀಟ್ ಮಾಡಬೇಕು ಅಂತ ಒಂದು ಆಸೆ ಇದೆ. ಈ ಜರ್ನಿಯಲ್ಲಿ ನಾನು ಯಾವಾಗಲೂ ಮನು ಸರ್ ಹತ್ರ ಅವ್ರ ಜೊತೆ ಇರ್ತೀನಿ. ಏನಾದರೂ ಕನ್ನಡ ಸ್ವಲ್ಪ ತಪ್ಪಾದರೆ ಕ್ಷಮಿಸಿ, <laughs> ಫಸ್ಟೇ ಹೇಳ್ತಾ ಇದ್ದೀನಿ.
ಯಾಕೆಂದ್ರೆ ಅವರು ಇಂಪೋರ್ಟೆಡ್ ಆರ್ಟಿಸ್ಟ್, ಅಂದ್ರೆ ಆಮದು ನಟರು, imported from Andhra.
Andhra. So all because of my wife, she is my wife.
Yes.
ಅವ್ರ ಸಪೋರ್ಟ್ ಬಗ್ಗೆ ನಾನು ಇಲ್ಲಿ ಈ ಕಡೆ ಕೂತ್ಕೊಂಡಿದ್ದೀನಿ. ಸೊ ಈಗ ಸ್ವಲ್ಪ ಕಡಿಮೆ ಮಾತಾಡ್ತೀನಿ. ಫ್ಯೂಚರಲ್ಲಿ ಇನ್ನೂ ಹೊಸ ನನಗೆ ಇದು ಪ್ರೆಸ್ ಮೀಟು. ಇನ್ನೂ ಮೂವಿ ಮಾಡ್ತಾ ಮಾಡ್ತಾ ನಾನು ಜಾಸ್ತಿ ಮಾತಾಡ್ತೀನಿ.
ಇಷ್ಟು ಮಾತಾಡಿದ್ರೆ ಸಾಕು ಸಾರ್, ಪ್ರಪಂಚ ಹಾಳು ಮಾಡ್ಬೋದು.
ಸೊ <laughs> ಸೊ ಈ ಮೂವಿ ಸಾರ್ ಏನಾದರೂ ಅಂದ್ಕೊಳ್ಳಿ, ಈ ಮೂವಿ ಸಕ್ಸಸ್ ಆಗಿಬಿಡುತ್ತೆ. ನಾವೆಲ್ಲೋ ರೀಚ್ ಮಾಡಬೇಕು ಅಂತ ಒಂದು ಆಸೆ ಇದೆ. ಅವ್ರ ಜೊತೆ ನಾನು ಇರ್ತೀನಿ, ಎಲ್ಲರೂ ಇರ್ತಾರೆ. ತುಂಬ ಸಂತೋಷವಾಗಿದೆ ಇವತ್ತು. ಎಲ್ರಿಗೂ thank you so much.